ಕೂಲಿ ಜನ ನಿತ್ಯ ಬದುಕಿನ ಪದವ ಹೇಳುವೆಲ್ಲ ಉಂಟು ಕೇಳಿ ನನ್ನ ಕೂಲಿ ಜನ ನಿತ್ಯ ಬದುಕಿನ ಪದವ ಏ ಭಾರತ ದೇಶವು ಬಲು ದೊಡ್ಡದ ಕೇಳಿದ್ದು ಸಿಗುವಂತ ಪುಣ್ಯ ಭೂಮಿ ಭಾರತ ದೇಶವು ಬಲು ದೊಡ್ಡದ ಕೇಳಿದ್ದು ಸಿಗುವಂತ ಪುಣ್ಯ ಭೂಮಿ ನಾಡಲ್ಲಿ ಬಹುಜನರ ನೂರಕ್ಕೆ ಎಂಬತ್ತು ಬಡ ಜನರ ಇಂತನಾಡಲ್ಲಿ ಬಹುಜನರು ನೂರಕ್ಕೆ ಎಂಬತ್ತು ಬಡ ಜನರು ಇಂತ ಬಡ ಜನರ ಗೋಳು ನೋಡಿರಣ್ಣ ನೋಡಿದರೆ ನಾಯ್ತು ಕೇಳಿರಣ್ಣ ನೋಡಿದರೆ ನಾಯ್ತು ಕೇಳಿರಣ್ಣ ಇಂತೂ ಕೇಳಿ ನನ್ನ ಕೂಲಿಗಳ ನಿತ್ಯ ಬದುಕಿನ ಪದವ ಹೇಳುವತ ಎಲ್ಲ ಗಿಲ್ಲ ಈ ಪದವೋ ಕಷ್ಟ ಪಡುವ ಜನರ ಕಾರಣವೋ ಕಷ್ಟ ಪಡುವ ಜನರ ಕಾರಣವೋ